ಮಾಜಿ ಉಪಮುಖ್ಯಮಂತ್ರಿಗಳು, ಭಾರತೀಯ ಜನತಾ ಪಕ್ಷದ ನಾಯಕರು ಹಾಗೂ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ ಅವರ ಜನ್ಮದಿನದ ಅಂಗವಾಗಿ ಮಂಡ್ಯ ಜಿಲ್ಲಾ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ವಿವಿಧ ಸೇವಾ ಕಾರ್ಯ ಮಾಡುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಮಂಡ್ಯದ ಸೇವಾ ಕಿರಣ ವೃದ್ಧಾಶ್ರಮ ಹಾಗೂ ಪ್ರೇರಣಾ ವಿಶೇಷ ಚೇತನರ ಟ್ರಸ್ಟ್ ಆವರಣದಲ್ಲಿ ಬಿಜೆಪಿ ಮುಖಂಡ ಎಚ್ಆರ್ ಅರವಿಂದ್, ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಪಿ ಉಮೇಶ್ ಚಾಮರಾಜ್ ನೇತೃತ್ವದಲ್ಲಿ ವೃದ್ಧರಿಗೆ ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ಅನ್ನದಾಸೋಹ ಮತ್ತು ವೃದ್ಧರಿಗೆ ಬಟ್ಟೆ, ಸಿಹಿ ವಿತರಣೆ ಮಾಡಿದರು. ಎಚ್ಆರ್ ಅರವಿಂದ್ ಮಾತನಾಡಿ, ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್ ಅವರ ರೀತಿಯಲ್ಲಿ ಸಂಘಟನಾ ಚಾತುರ್ಯವನ್ನ ಪ್ರತಿಯೊಬ್ಬ ಮೇಲ್ಮಟ್ಟದ ರಾಜಕಾರಣಿಗಳು ಬೆಳೆಸಿಕೊಳ್ಬೇಕು ಅಂತ ಕರೆಕೊಟ್ಟಿದ್ದಾರೆ. ಯತ್ನಾಳ್ ಅವರ ವಿಚಾರಕ್ಕೆ ಅರವಿಂದ್ ರವರು ಟಾಂಗ್ ಕೊಡುತ್ತಾ ಈ ರೀತಿಯಾಗಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದರು. ಯತ್ನಾಳ್ ಅವರು ಅಶ್ವಥ್ ನಾರಾಯಣ್ ಅವರ ರೀತಿಯಲ್ಲಿ ಸಂಘಟನೆ ಮಾಡುವ ಗುಣವನ್ನ ತೋರಬೇಕೇ ವಿನಃ ರಾಜ್ಯಾಧ್ಯಕ್ಷರ ವಿರುದ್ಧ ನಿರಂತರ ದೂರುವುದು ಸರಿಯಲ್ಲ ಅಂತ ಎಚ್ಚರಿಸಿದರು.
ಇವತ್ತು ಪ್ರತಿ ಬಾರಿಯಾಗಿ ನಮ್ಮ ಹಲವಾರು ನಾಯಕರುಗಳನ್ನು ಹುಟ್ಟುಹಬ್ಬವನ್ನು ನಾವು ವೃದ್ಧಾಶ್ರಮದಲ್ಲಿ ವೃದ್ಧರೊಟ್ಟಿಗೆ ಕೂಡಿ ಹುಟ್ಟುಹಬ್ಬವನ್ನು ಅವರಿಗೆ ಒಂದು ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಮಾಡೋದರ ಮೂಲಕ, ಕೇಕನ್ನು ಕತ್ತರಿಸೋದ್ರ ಮೂಲಕ ಬಹಳ ವರ್ಷಗಳಿಂದ ಮಾಡ್ತಾ ಬರ್ತಾಯಿದ್ದೀವಿ. ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ CN ಅಶ್ವತ್ಥನಾರಾಯಣರವ ಸಾಹೇಬ್ರದ ಹುಟ್ಟುಹಬ್ಬವನ್ನು ಕೂಡ ಇವತ್ತು ಅದೇ ರೀತಿ ಸರಳ ರೀತಿಯಲ್ಲಿ ಆಚರಣೆಯನ್ನು ಮಾಡಿದ್ದೇವೆ. ಜೊತೆಗೆ ಚಾಮರಾಜ್ ಅವರು ಮತ್ತು ನಮ್ಮ ಉಮೇಶಣ್ಣವರೆಲ್ಲ ಸೇರಿ ಆ ವೃದ್ಧರಿಗೆ ಬಟ್ಟೆಯನ್ನು ಕೂಡ ವಿತರಣೆ ಮಾಡಿರೋದು ಈ ಸಲ ತುಂಬ ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಅಶ್ವತ್ಥನಾರಾಯಣರ ಅವರ ಆಯುಸ್ಸು, ಆರೋಗ್ಯ ಭಗವಂತ ಕರುಣಿಸಲಿ, ಇನ್ನಷ್ಟು ಉನ್ನತ ರಾಜಕೀಯ ಸ್ಥಾನಮಾನಗಳು ಲಭಿಸಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಈ ಒಂದು ವಾಹಿನಿ ಮೂಲಕ ನಮ್ಮ ರಾಜ್ಯ ನಾಯಕರಿಗೆ ಒಬ್ಬ ಕಾರ್ಯಕರ್ತರಾಗಿ, ಸಾಮಾನ್ಯ ಕಾರ್ಯಕರ್ತನಾಗಿ ನಿವೇದನೆ ಏನು ಮಾಡಲಿಕ್ಕೆ ಬಯಸ್ತೀನಿ ಅಂದರೆ, ಮೊನ್ನೆ ಅಶ್ವತ್ಥನಾರಾಯಣ ಅವರು ಹೋದ ತಿಂಗಳು 25ನೇ ತಾರೀಕು ನಮ್ಮ ವಾಜಪೇಯಿ ಅವರ ಜನ್ಮದಿನದ ಪ್ರಯುಕ್ತ ಒಂದು ಅದ್ಭುತವಾದ ಕೆಂಪೇಗೌಡರ ಒಕ್ಕಲಿಗರ ವೇದಿಕೆ ಅಂತ ಒಂದು ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ದೇವೇಗೌಡರ ಆದಿಯಾಗಿ, ಸಂತೋಷ್ ಜಿ ಆದಿಯಾಗಿ, ಯಡಿಯೂರಪ್ಪನವರ ಆದಿಯಾಗಿ ಎಲ್ಲರನ್ನೂ ಒಂದೇ ವೇದಿಕೆಗೆ ತಂದು ಸಂಘಟನೆಯ ಒಂದು ಶಕ್ತಿಯನ್ನು ತುಂಬಿದರು ಕಾರ್ಯಕರ್ತರಿಗೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಮನೋಭಾವನೆ ನಾಯಕರುಗಳಿಗೆ ಬರದ ಹೊರತು ನಮ್ಮ ಪಕ್ಷಕ್ಕೆ ಹಿನ್ನಡೆ ಆಗ್ತದೆ. ದಯಮಾಡಿ ಯತ್ನಾಳ್ ಅವ್ರಿಗೆಲ್ಲ, ನಾವು ಯತ್ನಾಳ್ ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ನಾವಲ್ಲ, ಆದರೆ ರಾಜ್ಯಾಧ್ಯಕ್ಷರು ಅಂತ ಯಾರನ್ನ ಮಾಡಿದ್ದಾರೆ ಅವ್ರನ್ನ ಒಪ್ಕೊಂಡು ಹೋಗುವಂಥದ್ದು ಪ್ರತಿಯೊಬ್ಬರು ಕಾರ್ಯಕರ್ತರಾಗಲಿ ನಾಯಕರುಗಳಾಗಲಿ ಗುಣವನ್ನು ಬೆಳೆಸ್ಕೊಬೇಕು. ಆ ಒಂದು ಮುನ್ನುಡಿಯನ್ನು ನಮ್ಮ ಡಾಕ್ಟರ್ ಅಶ್ವಥ್ ನಾರಾಯಣವರು ಅತ್ಯಂತ ಒಳ್ಳೆಯ ಕೆಲಸವನ್ನು ನಡೆಯನ್ನು ಮಾಡೋದ್ರ ಮೂಲಕ ಸಮಾಜದಲ್ಲಿ ಗುರುತ ಗೌಪ್ಯವಾಗಿ ಕೆಲಸ ಮಾಡುವಂಥ, ಸಮಾಜಮುಖಿಯನ್ನ ಸಮಾಜಕ್ಕೋಸ್ಕರ ಚಿಂತನೆ ಮಾಡಿ ಕೆಲಸ ಮಾಡುವಂಥವ್ರನ್ನ ಗುರುತಿ ಗೌರವಿಸುವಂಥ ಕೆಲಸವನ್ನು ಡಾಕ್ಟರ್ ಅಶ್ವಥ್ ನಾರಾಯಣ ಸಾಹೇಬ್ರು ಅವತ್ತು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ತಾಯಿ ಚಾಮುಂಡೇಶ್ವರಿ ಅಧಿದೇವತೆಯಲ್ಲಿ ಪ್ರಾರ್ಥಿಸೋಣ. ಮುಂದಿನ ದಿನಗಳಲ್ಲಿ ರಾಜಕೀಯ ಉಜ್ವಲ ಭವಿಷ್ಯವನ್ನು ಭಗವಂತ ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತು ವಿರಾಮ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದ ಸ್ನೇಹಿತರೆ.
ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಪಿ ಉಮೇಶ್ ಚಾಮರಾಜ್ ಶುಭ ಕೋರಿದರು.
ಕರ್ನಾಟಕ ರಾಜಕಾರಣದಲ್ಲಿ ಉಪಮುಖ್ಯಮಂತ್ರಿಯಾಗಿ, ಉನ್ನತ ಶಿಕ್ಷಣ ಸಚಿವರಾಗಿ ಅವರದೇ ಆದಂಥ ಛಾಪು ಮೂಡಿಸಿದಂಥ ಡಾಕ್ಟರ್ CN Ashwath Narayan ಅವರ ಹುಟ್ಟುಹಬ್ಬ. ಪ್ರತಿ ವರ್ಷವೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಅವರ ಹುಟ್ಟುಹಬ್ಬನ ಅದ್ಧೂರಿಯಾಗಿ ಆಚರಿಸ್ತಾರೆ. ಅದೇ ರೀತಿ ಅನೇಕ ದೇಗುಲಗಳಲ್ಲಿ ಪೂಜೆ ಮಾಡಿ ವೃದ್ಧಾಶ್ರಮಗಳಿಗೆ ಸೇವೆ ಮಾಡುವುದರ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅವರ ರಾಜಕೀಯ ಭವಿಷ್ಯ, ಆರೋಗ್ಯ ಉಜ್ವಲವಾಗಿರಲಿ ಅಂತ ಹಾರೈಸ್ತಂಥದ್ದು ಪ್ರತಿ ಸಾರಿನೂ ಮಾಡಿದ್ದಾರೆ, ಈ ಸರಿನೂ ಮಾಡ್ತಾ ಇದ್ದಾರೆ.
ಕರ್ನಾಟಕದ ಒಕ್ಕಲಿಗರ ನಾಯಕರಾದ ಮಾಜಿ ಉಪಮುಖ್ಯಮಂತ್ರಿಗಳು ಆದ ಅಶ್ವಥ್ ನಾರಾಯಣ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಇದೇ ರುದ್ರಾಶ್ರಮಕ್ಕೆ ಬಟ್ಟೆ ಸೀರೆಯನ್ನು ಕೊಟ್ಟಿದ್ದು, ಅದೇ ರೀತಿಯಾಗಿ ಅಶ್ವಥ್ ನಾರಾಯಣ ಅವರು ಮುಂದೆ ಒಕ್ಕಲಿಗ ನಾಯಕರಾಗಿ ಹೊರ ಹೊಮ್ಮಲಿ ಅಂತ ಹೇಳಿ ಆ ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಅವರ ರಾಜಕಾರಣ ಜೀವನದಲ್ಲೂ ಕೂಡ ಅವರು ತುಂಬ ಉನ್ನತವಾಗಿ ಬೆಳೆದು ಮುಂದೆ ಅವರು CM ಆಗಲಿ ಅಂತೇಳಿ ಆ ತಾಯಿ ಅನ್ನಪೂರ್ಣೇಶ್ವರಿ ಹತ್ರ ನಾನು ಬೇಡ್ಕೊಂಡು, ಅವರು ಇದೇ ಮಂಡ್ಯ ಜಿಲ್ಲೆಯ ಮೊಮ್ಮಗನಾಗಿದ್ದು ಅವರು ಮಂಡ್ಯಕ್ಕೆ ತುಂಬ ಕೊಡುಗೆಗಳನ್ನು ಇನ್ನು ಮುಂದೆ ಕೊಡಲಿ ಅಂತ ಹೇಳಿ ಆ ತಾಯಿ ಚಾಮುಂಡೇಶ್ವರಿ ಹತ್ರ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ವಿವೇಕ್, ಸತೀಶ್, ಸುರೇಶ್, ವಿದ್ಯಾನಾಗೇಂದ್ರ, ಸಿದ್ದರಾಜು ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.